ಶಿವಾನಂದ ಬೈತೂರ ಅವರು ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ನಿಮ್ಮನ್ನ ಸ್ಥಾನದಿಂದ ತೆರವುಗೊಳಿಸಲಿಕ್ಕೆ ಲಾಬಿಗಳು ನಡೀತಾ ಇದೆ ಅಂತ.
ಈ ಬಿಜೆಪಿಯಿಂದ ಗುಳೆ ಬಂದಿರತಕ್ಕಂಥ ಷಣ್ಮುಖ ಶಿವಳ್ಳಿ ಅವರು.
ಈ ಮೂಲ ಕಾಂಗ್ರೆಸ್ಸಿಗರು, ಇತ್ತೀಚಿನ ಕಾಂಗ್ರೆಸ್ಸಿಗರು ಅನ್ನೋ ಒಂದು ವಾದ ಇದೆ.
ನಾವು ನೋಡ್ತಾ ಇದ್ದಂಥ ಕಾಂಗ್ರೆಸ್, ಈಗ ನಡೀತಾ ಇರ್ತಕ್ಕಂಥ ಕಾಂಗ್ರೆಸ್ ಅಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ.
ಶಿವಳ್ಳಿ ಅವರ ರಾಜಕೀಯ ಪ್ರವೇಶಕ್ಕೆ ನಿಮ್ದು ಒಂದು ಸಿಂಹಪಾಲಿದೆ.
100ಕ್ಕೆ 100.
ನೀವು ಒಬ್ಬ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಆಗಿರುವಂತವ್ರು, ಅಭಿವೃದ್ಧಿ ಆಗ್ಲಿಕ್ಕೆ ಕುಂಠಿತ ಕಾರಣ ಆಗಿದೆಯಾ ಅಂತ.
ಇದನ್ನು ವಿಶ್ವಸಂಸ್ಥೆನೇ ಇದರ ಬಗ್ಗೆ ಪ್ರಶಂಸೆ ಮಾಡಿದಾಗ ನಾನು ಇದನ್ನು ಕೊಡಬಾರದು ಅಂತ ಹೇಳಕ್ಕಾಗಲ್ಲ.
ಶಾಸಕರು ಅಲ್ದಿದ್ದಂತ ಸಂದರ್ಭದಲ್ಲಿ ನೂರಾರು ಕೋಟಿ ತಂದು ನಾನು ಕೆಲಸ ಮಾಡಿಸ್ತಾ ಇಲ್ಲಿ ಕ್ಷೇತ್ರದಲ್ಲಿ ಅಂತ ಹೇಳ್ತಾರೆ.
ನಾನು ಈ ಶಾಸಕರ ನೈತಿಕತೆಯನ್ನ ಪ್ರಶ್ನೆ ಮಾಡಬೇಕು ಅನ್ನೋ ಉದ್ದೇಶ ಬಹಳ ಇದೆ.
ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಿದಾವ?
₹1 ರಿಲೀಸ್ ಆಗಿಲ್ಲ. ಚರ್ಚೆಗೆ ಬರ್ತೀರಾ ಎಂ.ಆರ್. ಪಾಟೀಲ್?
ಕಾರ್ಯಕರ್ತರದ್ದೇ ಆದಂತ ಒಂದು ಕೋಟೆನ ಕಟ್ಟಿದ್ವಿ ಅಂತ ಹೇಳಿ.
ಹೌದು.
ಸೊ ಅದೇ ಕೋಟೆನ ನೀವು ಕೂಡ ಚಿತ್ರ ಮಾಡಿದ್ರಿ.
ರಾಜಕಾರಣಿಗಳ ಇಚ್ಛಾಶಕ್ತಿಯ ಕೊರತೆನೂ ಇದೆ, ಅದಕ್ಕೆ ನಾವು ಸ್ಪಷ್ಟೀಕರಣ ಕೊಡ್ತೀವಿ.
ಅವರ ವಿರೋಧ ಬಣದಲ್ಲಿ ನೀವು ಕೂಡ ಪ್ರಮುಖರು.
ಕುಸುಮಾವತಿಯವರು ಜನರ ಸಮಸ್ಯೆಗಳನ್ನ ಸ್ಪಂದಿಸಲಿಕ್ಕೆ ಸಮರ್ಥರಾಗಿಲ್ಲ.
ಕುಂದಗೋಳ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಶಿವಾನಂದ ಬೈತೂರ ಅವರೊಟ್ಟಿಗೆ Exclusive ಸಂದರ್ಶನ ನಿಮ್ಮ ಚಿರಾಯು ಕನ್ನಡ ವಾಹಿನಿಯಲ್ಲಿ.